ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ.
ಹಾಕಿ ಹಾಕಿ ಇನ್ನೊಂದು ಹಾಕಿ.
ನಮ್ಮೂರ ಭೂಮಿ, ನಮ್ಮೂರ ಭೂಮಿ, ನಮ್ಮೂರ ಭೂಮಿ. ಕೆಡಿಬಿ, ಕೆಡಿಬಿ, ಕೆಡಿಬಿ. ಕೆ ಎಚ್ ಮುನಿಯಪ್ಪನವರಿಗೆ, ಕೆ ಎಚ್ ಮುನಿಯಪ್ಪನವರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ರೈತ ಮಹಿಳೆಯರಿಗೆ, ಯುವಜನ ಹೋರಾಟಕ್ಕೆ.
ನಾವೆಲ್ಲ ಹಿರಿಯ ಮುಖಂಡರು, ರೈತರು ಮತ್ತೆ ಮಹಿಳೆಯರು, ಮಕ್ಕಳ ಸಮೇತ ಬಂದು ಒಂದು ಸ್ವಾತಂತ್ರ್ಯ ಉದ್ಯಾನದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಮ್ಮ ಸಮಸ್ಯೆ, ತಮ್ಮದು ಹೇಗ್ ಸಮಸ್ಯೆ ಬಗೆಹರಿಸ್ಕೋಬಹುದು ಹೇಳಿ ಅಣ್ಣ.
ನಾವು ರೈತರ ಭೂಮಿನ, ನಾವು ಒಬ್ಬ ರೈತ, ರೈತ ಮುಖಂಡ, ಮತ್ತೆ ಮತ್ತೆ ಎಲ್ಲಿಲ್ಲ, ನಾವು ರೈತ ಮುಖಂಡ. ಮತ್ತೆ ನಾನು ಮೂರು ವರ್ಷದ ಹೋರಾಟದಲ್ಲಿ ಭಾಗವಹಿಸಿದ್ದೇನೆ. ಭಾಗವಹಿಸಿ ನಮ್ಮ ಜಮೀನನ್ನ ಉಳಿಸ್ಕೋಬೇಕಾದ್ದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ. ಮುಂದಿನ ಪೀಳಿಗೆ ಮುಂದಿನ ಪೀಳಿಗೆ ನಮ್ಮ ಮಕ್ಕಳಿಗೆ ನಮ್ಮ ಜಮೀನು ಉಳಿಸ್ಕೋಬೇಕು. ಯಾವುದೇ ಜಮೀನು ಅಂತ ಆ, ಜಮೀನಲ್ಲಿ ಬೆಳಿಬೋದು, ಮತ್ತೆ ಅದರಿಂದ ನಾವು ಉತ್ಪತ್ತಿ ಮಾಡ್ಬೋದು. ಆ, ಬೇರೆ ಕಾರ್ಪೊರೇಟ್ ಕಂಪನಿಯಿಂದ ಉತ್ಪತ್ತಿ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಮ್ಮ ಜಮೀನು ಮ್, ಬಿಡ್ತಾ ಇಲ್ಲ, ಬಿಡೋದೇ ಇಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಜಮೀನು ಕೊಡೋದಿಲ್ಲ.
ಅಣ್ಣ, ಇದು ಇವಾಗ ಸರ್ಕಾರದವ್ರು ಏನ್ ಹೇಳ್ತಾರೆ, ಯಾವ್ದೋ ಒಂದು ಪಕ್ಷ, ಇದೇ ಪಕ್ಷ ಅಂತ ನಾವು ಬ್ಲೇಮ್ ಮಾಡ್ತಾ ಇಲ್ಲ. ಈ ಒಂದು ದೇವನಹಳ್ಳಿಯಲ್ಲಿ ರೈತರು ಏನ್ ಜಮೀನ್ ತಗೊಂಡಿದಾರೋ ಅಲ್ಲಿ ತಗೊಂಡು ಅಲ್ಲಿ ಒಂದು ಇಂಡಸ್ಟ್ರಿಯಲ್ ಏರಿಯಾ, ಮಾಲ್ಗಳು, ಕಾಂಪ್ಲೆಕ್ಸ್ಗಳು ಅದು ಇದು ಕಟ್ಟಿ ಈ ರೈತ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಒಂದು ಒಳ್ಳೆ ಉದ್ಯೋಗ ಕೊಡ್ತೀನಿ, ಒಳ್ಳೆ ಸಂಬಳ ಕೊಡ್ತೀನಿ ಅಂತ ಒಂದು ಹೇಳ್ತಾ ಇದಾರೆ ಅಣ್ಣ.
ಯಾವುದೇ ಉದ್ಯೋಗ ಸೃಷ್ಟಿ ಇಲ್ಲ. ಹೇಳ್ತಾರಷ್ಟೇನೆ, ಬರೀ ಮಾತಲ್ಲಿ ಹೇಳ್ತಾರೆ ಉದ್ಯೋಗ ಕೊಡ್ತೀವಿ ಅಂತ. ಈಗ ಈಗ ಆಗಿರೋ ಕಾರ್ಖಾನೆಯಲ್ಲಿ ಯಾವುದೇ ಉದ್ಯೋಗ ಕೊಟ್ಟು ಮಾಹಿತಿ ಇಲ್ಲ, ಯಾವ ಹುಡುಗರಿಗೂ ಕೊಟ್ಟಿಲ್ಲ. ಅವರು ಉದ್ಯೋಗ ಮಾಡಿ ಬೇರೆ ಕಡೆ ಕೆಲಸ ಹೋಗ್ತಾರೆ, ಆ ಕೆಲಸ ಕೊಟ್ಟಿಲ್ಲ. ಆದ್ರಿಂದ ನಾವು ಯಾವತ್ತೂ ನಾವು ಭೂಮಿ ಕೊಡೋದಿಲ್ಲ. ಹ್ಮ್.
ಅಣ್ಣ, ಇವಾಗ
ಬೇರೆ ಕಡೆಯಿಂದ ಬಂದು ಬೇರೆ ಕಡೆಯಿಂದ ಬಂದು ಕೆಲಸ ಮಾಡ್ತಾರೆ ಹೊರತು ನಮ್ಮ ರೈತರ ಮಕ್ಕಳು, ಓದಿರೋ ಮಕ್ಕಳಿಗೆ ಕೆಲಸ ಕೊಟ್ಟಿಲ್ಲ.
ಅಣ್ಣ, ಇಷ್ಟೆಲ್ಲ ಇದು ವರ್ಕ್ ಪ್ರೆಷರ್ ಅಲ್ಲಿ ಪ್ರ- ರೈತರಿಗೆ ಇರ್ಲಿ, ಪ್ರತಿಯೊಬ್ಬರಿಗೂ ಕೆಲಸ ಇರುತ್ತೆ. ಎಲ್ಲಾ ಕೆಲಸ ಬಿಟ್ಟು ಇಲ್ಲಿ ಪ್ರತಿಭಟನೆಗೆ ಹಮ್ಮಿಕೊಂಡಿದ್ದಾರೆ. ಈಗ ಒಂದು ಉತ್ತಮ ಫಲಿತಾಂಶ ಬರುತ್ತೆ ಅನ್ಕೊಂಡಿದ್ರೆ, ಇಲ್ಲ ಇನ್ನೂ ತುಂಬಾ ಡಿಲೇ ಮಾಡಿ?
ಉತ್ತಮ ಫಲಿತಾಂಶ ಬರೋವರೆಗೂ, ಉತ್ತಮ ಫಲಿತಾಂಶ ಬರೋ ತನಕ ದಿಟ್ಟವಾದ ನಿರ್ಧಾರ ತಗೊಂತೀವಿ.
ಬರೋವರೆಗೂ ಇರ್ತೀರಿ.
ಇದನ್ನ ಈ ಹೋರಾಟ ಮುಂದುವರಿಸ್ತೀವಿ. ಯಾವುದೇ ಕಾರಣಕ್ಕೂ ಕೈ ಬ- ಕೈ ಬಿಡೋದಿಲ್ಲ, ಹಿಂದಕ್ಕೆ ಹೋಗೋದಿಲ್ಲ, ಆ, ಮತ್ತೆ ಒಂದು ನಂಬಿಕೆ ಕಳ್ಕೊಳ್ಳೋದಿಲ್ಲ. ಈ ಹೋರಾಟದಿಂದ ನಾವು ಯಾವತ್ತೂ ಮುಂದುವರಿಸೇ ಬರ್ತೀವಿ. ನಾಲ್ಕನೇ ತಾರೀಕು ನಮ್ಮ ಮುಖ್ಯಮಂತ್ರಿ ಭೇಟಿಯಾಗ ಆಗಿ ಅವ್ರು ಏನು ಉತ್ತರ ಕೊಡ್ತಾರೋ ಅದ್ರ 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 ಮುಂದೆನೆ ನಾವು ಮುಂದುವರಿಸ್ತೀವಿ ಅಂತ ನಾವು ಭರವಸೆಯಿಂದ ಇದೀವಿ.